ಡಿ ಬಾಸ್ Darshan ರವರು ಜೈಲಿನಲ್ಲಿ ಇದ್ದರೆ ಇತ್ತ ಕಡೆ ಡಿಸೆಂಬರ್ ತಿಂಗಳಲ್ಲಿ ಡೆವಿಲ್ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. Darshan ನಟನೆಯ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೆರಡನೇ ತಾರೀಕು ಎಲ್ಲ ಸಿನಿಮಾ ಥಿಯೇಟರ್ಗಳಲ್ಲಿಯೂ ಅಪ್ಪಳಿಸಲು ಸಜ್ಜಾಗಿದೆ. ಇತ್ತ ಕಡೆ ಅಭಿಮಾನಿಗಳಿಂದ ಪೂರ್ವ ತಯಾರಿ ಕೂಡ ನಡೀತಾ ಇದೆ. ಡೆವಿಲ್ ಕಟೌಟ್ಗೆ ಹಾಲಿನ ಅಭಿಷೇಕ, ಹೂವಿನ ಮಳೆಯನ್ನೇ ಸುರಿಸುವುದಕ್ಕೆ ಬಿಡುಗಡೆಗೊಳ್ಳುವ ಮೊದಲೇ ಇಷ್ಟೊಂದು ಹಬ್ಬರದಿಂದ ಶುರುಗೊಂಡಿದೆ ಡಿ ಬಾಸ್ Darshan ರವರ ಅಭಿಮಾನಿಗಳ ಪೂರ್ವ ಸಿದ್ಧತೆ. ಇತ್ತ ಕಡೆ Darshan ರವರು ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿ ಇದ್ದಾರೆ. ಅದೇ ಡಿಸೆಂಬರ್ ಹನ್ನೆರಡನೇ ತಾರೀಕು ಅದೇ Darshan ರವರ ನಟನೆಯ ಡೆವಿಲ್ ಸಿನಿಮಾವು ಎಲ್ಲಾ ಥಿಯೇಟರ್ ಸ್ಕ್ರೀನ್ ಮೇಲೆ ಅಪ್ಪಳಿಸಲಿದೆ. ಆವತ್ತಿನ ದಿನ ಡಿಜಿಟಲ್ ಟ್ರಾಫಿಕ್ ಬ್ಲಾಕ್ ಆಗುತ್ತೆ, ಜನಸಾಗರ ಹುಡುಕೋದಕ್ಕೆ ಮುಂದಾಗಿರುತ್ತೆ. ಅಂದಿನಿಂದ ಶುರುವಾಗುತ್ತೆ ನೋಡಿ Darshan ರವರ ಅಬ್ಬರದ cinema Devil. Devil promo, Devil trailer, ಇಡೀ ಡಿಜಿಟಲ್ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Darshan ರವರ ನಟನೆಯ ಡೆವಿಲ್ ಸಿನಿಮಾ ಥಿಯೇಟರ್ ಮೇಲೆ ನೋಡದೆ ಚಂದ ಅಂತ ಕಾಯ್ತಾ ಇದ್ದಾರೆ. ಇಡೀ ಕುಟುಂಬವೇ ಕುತ್ಕೊಂಡು ನೋಡಬೇಕಾದಂತ ಸಿನಿಮಾ ಡೆವಿಲ್ ಸಿನಿಮಾ Darshan ರವರದು. Darshan ರವರ ಲುಕ್ಕು, Darshan ಸ್ಟೈಲು, Darshan ಅವರ ವಾಕಿಂಗು, ಸ್ಮೈಲಿಂಗು, ಫೈಟಿಂಗು ಪ್ರತಿಯೊಂದು ಪ್ರತಿಯೊಂದು ಕೂಡ ಎಲ್ಲರನ್ನು ವಿಶೇಷವಾಗಿ ಜನರನ್ನ ಸೆಳೆಯುವ ಸಿನಿಮಾ ಡೆವಿಲ್ ಸಿನಿಮಾ ಆಗಿದೆ. ಖಂಡಿತವಾಗಿಯೂ Darshan ರವರ ಸಿನಿಮಾ ಡಿಸೆಂಬರ್ ಹನ್ನೆರಡನೇ ತಿಂಗಳಿಗೆ ಅಪ್ಪಳಿಸುತ್ತೆ ಅಂತ ಹೇಳಲಾಗಿದೆ. ನಿಜಕ್ಕೂ ಅಭಿಮಾನಿಗಳಿಗೆ ಸಹಿಸಿಕೊಳ್ಳಲಾಗದ ಒಂದು ಕಾತುರಕತೆಯ ಸಂತೋಷ, ಉತ್ಸಾಹ, ಕುತೂಹಲದ ಭರವಸೆಯ ಅರಮನೆ. ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಡೆವಿಲ್ ಸಿನಿಮಾ ನಾವು ಯಾವಾಗ ನೋಡ್ತೀವಿ ಅಂತ ಅಭಿಮಾನಿಗಳು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಇತ್ತ ಕಡೆ Darshan ಕಾನೂನಾತ್ಮಕವಾಗಿ ಬಿಡುಗಡೆಗೊಳ್ಳಲು ಕೆಲವೊಂದಿಷ್ಟು ಕಾನೂನಿನ ನೀತಿ ನಿಯಮಗಳಿವೆ. ನ್ಯಾಯಾಲಯವು ಅವೆಲ್ಲವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಮುಂದೆ ಅದು ಕೋರ್ಟಿನ ವಿವೇಚನೆಗೆ ಬಿಟ್ಟಿರುವಂತಹ ಪ್ರಕರಣ ಅಂತಾನೆ ಹೇಳಬಹುದು. ಇತ್ತ ಕಡೆ Darshan ನಟನೆಯ ಡೆವಿಲ್ ಯಾವುದೇ ಕಾರಣಕ್ಕೂ ವಿಳಂಬವಾಗದೆ ಡಿಸೆಂಬರ್ ಹನ್ನೆರಡನೇ ತಾರೀಕು Darshan ರವರು ಜೈಲಿಂದ ಬಿಡುಗಡೆ ಆಗ್ಲಿ ಆಗದೆ ಇರ್ಲಿ, ಆದ್ರೆ ಡೆವಿಲ್ ಸಿನಿಮಾದ ಅಬ್ಬರ ನಿಲ್ಲೋದೇ ಇಲ್ಲ. ಡೆವಿಲ್ ಸಿನಿಮಾವು ಯಾವುದೇ ಕಾರಣಕ್ಕೂ ಡಿಲೇ ಆಗದೆ ಆ ದಿನ ರಿಲೀಸ್ ಆಗೇ ಆಗುತ್ತೆ ಅಂತ ಹೇಳಿ ಡೆವಿಲ್ ಸಿನಿಮಾದ ಚಿತ್ರತಂಡ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿದೆ. ಇದರಿಂದಲೂ ಕೂಡ ಬಹಳಷ್ಟು ಗೊಂದಲಗಳಿವೆ, ಕನ್ಫ್ಯೂಸ್ಗಳಿವೆ. ಡೆವಿಲ್ ಸಿನಿಮಾ ಡಿಸೆಂಬರ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ರಿಲೀಸ್ ಆಗೋದಿಲ್ಲ, ಹೊಸ ವರ್ಷಕ್ಕೆ ರಿಲೀಸ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು Darshan ರವರ ಜ್ಯೋತಿಷದಂತೆ ಒಳ್ಳೆ ಕಾಲವದು ಎಂದು ಹೇಳಲಾಗುತ್ತದೆ. ಒಳ್ಳೆಯ ಸಮಯ ಅದು. ಜನವರಿ ಒಂದನೇ ತಾರೀಕು ಅಥವಾ ಡಿಸೆಂಬರ್ ಕೊನೆಯ ದಿನಾಂಕದ ರಾತ್ರಿ ಹನ್ನೆರಡು ಗಂಟೆಗೆ ಶುರು ಮಾಡೋಣ. ಹಾಗೆ ಈಗ ಅಂತೇಳಿ ಕೆಲವೊಂದಿಷ್ಟು ಹೂವಾಪೋಹಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಒಂದ್ ಕಡೆ ಅದನ್ನೆಲ್ಲ ನಂಬಿಕೊಂಡು ಕುಂತ್ಕೊಂಡ್ರೆ ಆಗೋದಿಲ್ಲ. ಡಿಸೆಂಬರ್ ತಿಂಗಳ ಮಧ್ಯಾವಧಿಯಲ್ಲಿ ಅಂದ್ರೆ ಅಂದ್ರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಇಂಥದ್ದು ತಿಂಗಳ ಮಧ್ಯೆ. ಈ ಮಧ್ಯ ಅವಧಿಯಲ್ಲಿ ಬಿಡುಗಡೆ ಮಾಡಿದ್ರೆ ವ್ಯವಹಾರಿಕವಾಗಿ ಚೆನ್ನಾಗಿರುತ್ತೆ. ಕಮರ್ಷಿಯಲ್ ಪ್ಲಾನಿಂಗ್ ಅಂದ್ರೆ ವಾಣಿಜ್ಯ ಚಿಂತನೆಗಳು ಏನಿವೆ ಅದು ಸರಿಯಾಗುತ್ತೆ. ಇಂಥ ಪ್ಲಾನ್ ವರ್ಕೌಟ್ನಿಂದಲೇ ಸಿನಿಮಾದವರಿಗೆ ಒಂದಿಷ್ಟು ಲಾಭ ಅಂತ ಹೇಳ್ಬೋದು. ವ್ಯವಹಾರಿಕವಾಗಿ ಡಿಸೆಂಬರ್ ತಿಂಗಳ ಹನ್ನೆರಡು ತಾರೀಕು ಡೆವಿಲ್ ಸಿನಿಮಾ ಥಿಯೇಟರ್ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡರೆ ಅಭಿಮಾನಿಗಳ ಜನಸಾಗರ ಬರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಕೆಲವೊಂದಿಷ್ಟು ರಜೆಗಳು ಇರ್ತವೆ. ಹಾಗಾಗಿ ಮನೆಯಲ್ಲಿ ಕೆಲವೊಂದಿಷ್ಟು ಗೋರ್ಮೆಂಟ್ ಆಫೀಸಿಯಲ್ ನವರು ರಜೆಯಲ್ಲಿ ಕೂತ್ಕೊಂಡಿರ್ತಾರೆ ಆ ದಿನ ಮನೆಯಲ್ಲಿ. ಹಾಗಾಗಿ ಕಾಲೇಜುಗಳಿಗೆ ರಜೆ ಇರುತ್ತೆ, ಹಾಗೆ ಸ್ಕೂಲ್ಗಳಿಗೆ ಕೂಡ ರಜೆ ಇರುವ ಸಾಧ್ಯತೆ ಹೆಚ್ಚಿದೆ. ಆ ದಿನ ದರ್ಶನ್ ಸಿನಿಮಾವನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಡೆವಿಲ್ ಸಿನಿಮಾ ಯಾವುದೇ ಕಾರಣಕ್ಕೂ ಡಿಸೆಂಬರ್ ತಿಂಗಳಲ್ಲಿ ವಿಳಂಬ ಆಗೋದಿಲ್ಲ. ಡಿಸೆಂಬರ್ ಹನ್ನೆರಡನೇ ತಾರೀಕು ಡೆವಿಲ್ ರಿಲೀಸ್ ಆಗುತ್ತೆ. ಈಗಾಗಲೇ ಡೆವಿಲ್ ಸಿನಿಮಾ ನೋಡೋದಕ್ಕೆ ಅಭಿಮಾನಿಗಳು ಕಾತುರಕತೆಯಿಂದ ಕಾಯ್ತಾ ಇದ್ದಾರೆ. ಎಲ್ಲವನ್ನು ತಯಾರಿ ಮಾಡಿಕೊಂಡಿದ್ದಾರೆ. ದರ್ಶನ್ ರವರ ಜೈಲಲ್ಲಿ ಡೆವಿಲ್ ಸಿನಿಮಾ ಸ್ಕ್ರೀನ್ ಅಲ್ಲಿ ದರ್ಶನ್ ರವರ ನಟನೆಯ ಡೆವಿಲ್ ಸಿನಿಮಾ ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ ಅಂತಕ್ಕಂಥ ಮಾತು ಅಭಿಮಾನಿಗಳಿಂದ ಪೂರ್ವ ತಯಾರಿ ಕೂಡ ಆಗಿದೆ. ಡೆವಿಲ್ ಕಟೌಟ್ಗೆ ಹಾಲಿನ ಅಭಿಷೇಕ ಮತ್ತು ಹೂಗಳ ಅಭಿಷೇಕ ಎಲ್ಲವನ್ನು ಕೂಡ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಇನ್ನು ಬಿಡುಗಡೆಗೊಳ್ಳುವ ಬಾಕಿ ಒಂದೇ ಇದೆ. ಡೆವಿಲ್ ಸಿನಿಮಾವನ್ನ ನೀವು ನೋಡ್ತಿರೋ ಅಥವಾ ಕುಂತ್ಕೊಂಡಿರೋ ನಾವುಗಳು ನೋಡ್ತೀವೋ ಗೊತ್ತಿಲ್ಲ. ಆ ದಿನ ಅಭಿಮಾನಿಗಳ ಸಡಗರ ಸಂಭ್ರಮಕ್ಕೆ ಬ್ರೇಕ್ ಹಾಕಲು ಯಾರಿಂದಲೂ ಸಾಧ್ಯವಿಲ್ಲ. ವ್ಯಾಪ್ತಿ ಅಥವಾ ಬಾರ್ಡರೇ ಇರೋದಿಲ್ಲ. ಅಷ್ಟೊಂದು ಸಡಗರ ಸಂಭ್ರಮ ಹಬ್ಬ ಎಂದೇ ಹೇಳ್ಬೋದು ಡಿ ಬಾಸ್ ದರ್ಶನ್ ಫ್ಯಾನ್ಸ್ಗೆ ಮತ್ತು ಸಿನಿ ಪ್ರಿಯರಿಗೆ. ಬಂಧುಗಳೇ, ಇದು ಈಗಿನ ಮಾಹಿತಿಯಾಗಿತ್ತು. ವಿಡಿಯೋ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ Star Kannada News ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.